ಬಾಗೇಪಲ್ಲಿ ಪಟ್ಟಣದ ಹೊರವಲಯದಲ್ಲಿ TB ಕ್ರಾಸ್ನಲ್ಲಿರುವ ಗೃಹ ಕಚೇರಿಯಲ್ಲಿ ಬಿಜೆಪಿ ಮುಖಂಡರ ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಸಿ ಮುನಿರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಎಲ್ಲ ಸೇರಿ ಬಾಗೇಪಲ್ಲಿ ಪಟ್ಟಣದ ಗೋಳೂರು ವೃತ್ತದಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಹಾಗೂ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ ವಿತರಣೆ ಮಾಡಲಾಯಿತು. ಅಷ್ಟೇ ಅಲ್ಲದೆ ಎಲ್ಲ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಹಾಗೂ ವೃದ್ಧಾಶ್ರಮದಲ್ಲಿ ಅನ್ನದಾನ ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ
ನಾನು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೂಡ ನೋಡಿದೆ ಅವ್ರು ಹೇಳಿರ್ತಕ್ಕಂಥದ್ದನ್ನ. ನಾನು ಈಗಾಗಲೇ 2.5 ವರ್ಷ ಆಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ನಾನು ಸೋತಂಥ ಸಂದರ್ಭದಲ್ಲಿ ಆ ಒಂದು ಇವರೇನು ಮಾಡಿರ್ತಕ್ಕಂಥ ಏನು ಅಪ್ಡೇಟಲ್ಲಿ ತಪ್ಪಿಸಿರ್ತಕ್ಕಂಥದ್ದು ಏನೇನಿದೆ ಅಂತ ಹೇಳ್ಬಿಟ್ಟು ನಾನು ಈಗಾಗಲೇ ನ್ಯಾಯಾಲಯದಲ್ಲಿ ಒಂದು ದಾವೆಯನ್ನು ಏನು ಕೇಸನ್ನು ಕೂಡ ಹಾಕಿದ್ದೀನಿ. ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಇಡೀ ಕ್ಷೇತ್ರದ ಜನತೆಗೆ ಗೊತ್ತು. ನಾನು ಸೋತಿರ್ತಕ್ಕಂಥ ಅಭ್ಯರ್ಥಿ ನನ್ನ ಹತ್ರ ನೂರಾರು ಜನ ಬರ್ತಾ ಇರ್ತಾರೆ. ಆ ನೂರಾರು ಜನ ನನಗೆ ಆ ಡಾಕ್ಯುಮೆಂಟ್ ಇದೆಯಣ್ಣ, ಈ ಡಾಕ್ಯುಮೆಂಟ್ ಇದೆಯಣ್ಣ ಅಂತ ತಂದು ನನಗೂ ತೋರಿಸ್ತಾರೆ. ಈ ಡಾಕ್ಯುಮೆಂಟ್ ನನಗೆ 2.5 ವರ್ಷದಿಂದಲೇ ನನಗೂ ತೋರಿಸಿದ್ರು, ನನಗೂ ಕೊಟ್ಟಿದ್ರು. ಅದನ್ನ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅದನ್ನ ಯಾರ್ದು ತಿಳ್ಕೊಬೇಕು ಅದನ್ನ ತಿಳ್ಕೊಬೇಕು. ನಾನು ವೈಯಕ್ತಿಕವಾಗಿ ಅವ್ರದ್ದೇ ಯಾವುದೇ ಒಂದು ದಾಖಲಾತಿ ಇವತ್ತಿಗೆ ನಾನು ಯಾವುದೂ ಮುಟ್ಟಿಲ್ಲ. ಅವ್ರು ಮಾಡಿರ್ತಕ್ಕಂಥದ್ದನ್ನ ದಲಿತರು ಇಲ್ಲಿ ಏನು ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಅವರು ಮಾಡಿರ್ತಕ್ಕಂಥದ್ದು ಅನೇಕ ದಲಿತರ ಜಮೀನುಗಳಿರ್ಬೋದು, ಅನೇಕ ದರ್ಖಾಸ್ತು ಜಮೀನು ಇರ್ಬೋದು, ಗ್ರಾಂಟ್ಗಳು ಯಾರ್ಯಾರಿಗೆ ಮಾಡಿಸಿದ್ದಾರೆ, ಮತ್ತೆ ಯಾರು ಬೇನಾಮಿಗಳಿಗೆ ಮಾಡಿಸಿದ್ದಾರೆ, ಎಲ್ಲಿ ಮತ್ತೆ ಕಾಂಪೌಂಡ್ ಹಾಕೊಂಡು ಸೆಂಟ್ರಲ್ ಇರೋರ್ದೆಲ್ಲನೂ ಕಬ್ಜಾ ಮಾಡ್ಕೊಳ್ಳೋ ರೀತಿಯಲ್ಲಿ ಯಾವ್ದು ಮಾಡಿದ್ದಾರೆ, ಮತ್ತೆ ಸೆಷನ್ ಅಲ್ಲೂ ಕೂಡ ಇವರೇ ಎಲೆ ಕ್ವಶನ್ ಹಾಕಿ ಸರ್ಕಾರದ ಜಮೀನಿದು ಮುಟ್ಗೋಲು ಹಾಕೊಬೇಕು, ಇದನ್ನ ಬಿಡಬಾರ್ದು, ಅದನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಮೇಲೆ ಆಪಾದನೆ ಮಾಡಿ ಸೆಷನ್ ಅಲ್ಲಿ ಗಲಾಟೆ ಮಾಡಿರ್ತಕ್ಕಂಥ ಜಮೀನುಗಳನ್ನೇ ಇವರು ಮತ್ತೆ ಇವರೇ ಬ್ಲಾಕ್ ಮೇಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡಿರೋದು ಕೂಡ ಇದೆ. ಎಲ್ಲ ಜನ ನನಗೆ ತಂದು ಕೊಡ್ತಾ ಇರ್ತಾರೆ. ಆದ್ರೂ ಸಹ ನಾನು ಇವತ್ತಿಗೆ ಅದನ್ನ ಯಾವುದೂ ಕೂಡ ನಾನು ಪರಿಗಣನೆಗೆ ತಗೊಂಡಿಲ್ಲ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ನೀವು ಒಂದು ಮಾತು ಹೇಳಿದ್ರ, ನನ್ನ ಸ್ನೇಹಿತರು MLA ಅವರು ಯಾರೋ ನನಗೆ ಈ ಡಾಕ್ಯುಮೆಂಟ್ ಕೊಟ್ಟರು ಅಂತ ಹೇಳ್ತಾ ಇದ್ದೀರಾ, ಅದನ್ನ ತೋರಿಸಿದ್ರು ಅಂತ.
ನೀವು ಅಲ್ಲಿ ಎಲ್ಲಿಂದ ಬಂತು, ಏನ್ ಬಂತು, MLA ಅವ್ರಿಗೆ ಎಲ್ಲಿ ಬಂತು, ಅಲ್ಲಿ ಅದು ಅವ್ರಿಗೆ ಹೆಂಗ್ ಬಂತು ಅಂತ ಹೇಳ್ಬಿಟ್ಟು ಅದು ಕೂಲಂಕುಷವಾಗಿ ನೀವು ತಿಳ್ಕೊಬೇಕು. ಅದನ್ನ ಎಲ್ಲ ತಿಳ್ಕೊಬೇಕು. ನಮ್ಮ ಭಾರತೀಯ ಜನತಾ ಪಕ್ಷದ ಬಿಜೆಪಿ ಅವರು ಮಾಡಿದ್ದಾರೆ, ನರೇಂದ್ರ ಮೋದಿ ಅವರು ಮಾಡಿದ್ದಾರೆ, ಸೋತಿರ್ತಕ್ಕಂಥ ಅಭ್ಯರ್ಥಿ ಮಾಡಿದ್ದಾರೆ, ರಾಜಕೀಯ ಅವ್ರು ಮಿನಿಸ್ಟರ್ ಆಗ್ಬಿಟ್ರೆ ಇದಾಗ್ಬಿಡುತ್ತೆ ಅಂತ. ನಾನು ನಮ್ಮ ಪಕ್ಷದಲ್ಲಿ ನೀವೇನು ಮಿನಿಸ್ಟರ್ ಆಗಲ್ಲ, ನೀವು ಆಗ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ. ನೀವು ಮಿನಿಸ್ಟ್ರನ ಆಗಿ, ಇಲ್ಲ ಸಿದ್ದರಾಮಯ್ಯನವ್ರ ಜಾಗದಲ್ಲಿ ಹೋಗಿ CM ಅನ್ನ ಆಗಿ, ನಾವು ಬೇಡ ಅಂತೀವಾ? ನಾವು ಯಾವುದೇ ಕಾರಣಕ್ಕೂ ಬೇಡ ಅನ್ನಲ್ಲ. ಅದು ನಿಮ್ಮ ಪಾರ್ಟಿ, ನಿಮ್ಮ ಪಾರ್ಟಿಲಿ ನಿಮ್ಮನ್ನ ಏನ್ ಮಾಡ್ಬೇಕು ಅಂತ ಅವ್ರು ಮಾಡ್ತಾರೆ. ಜನ ಆಶೀರ್ವಾದ ಮಾಡಿದ್ರೆ ನಾನು ಗೆಲ್ಲಕ್ಕಾಗಲ್ಲ, ಅದಕ್ಕೆ ಅವ್ರು ಈ ತರ ಮಾಡ್ತಾ ಇದ್ದಾರೆ, ಅವ್ರು ಗೆಲ್ಲಕ್ಕಾಗಲ್ಲ ಅಂತ ಮಾಡ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದಾರೆ. ನಾನು ಯಾವುದೇ ರೀತಿ ಕುತಂತ್ರ ರಾಜಕೀಯ ನಾನು ಮಾಡಲ್ಲ. ನಾನು ಯಾಕಂದ್ರೆ ಈ ಸಿದ್ದರಾಮಯ್ಯನವ್ರು ಸೀಟ್ ಇಳಿತಾರೆ ಅಂತ DK Shivakumar ಇಳಿಕೊಡಬಾರ್ದು ಅಂತ ನಿಮ್ಮವರೇ ನೀವೇ ಕಿತ್ತಾಡ್ತಾರೆ, ಅದು ನಾವಲ್ಲ. ಈಗಾಗಲೇ ನಿಮ್ಮ DCC bank election ಅಲ್ಲೇ ಗೊತ್ತು ನಿಮ್ಗೆ ಹೇಳಿದ್ರಲ್ಲ, ಈಗ ಶಾಸಕರು ಕೊಟ್ಟಿದ್ದಾರೆ ಅಂತ, ಅವ್ರ ವಿರುದ್ಧ ನೀವು, ನಿಮ್ಮ ವಿರುದ್ಧ ಅವರು, ಎಲ್ಲ DCC bank election ಅಲ್ಲೇ ನಡ್ಸ್ಕೊಂಡ್ ಬಂದಿದ್ದೀರ ನೀವು. ಅದೆಲ್ಲ ನಾನೇ ಬಾಯ್ ಬಿಟ್ಟು ಹೇಳಕ್ಕಾಗಲ್ಲ, ಎಲ್ಲ ಹೇಳ್ಬೋದು, ಏನು ಬಿಚ್ಚಿಡ್ಬೋದು ನೀವು. ಇದು ನಿಮ್ಮ ಬಂಗಾರಪೇಟೆ ಶಾಸಕರು ಯಾವ ರೀತಿ ಮಾತಾಡ್ತಾರೆ, ನಿಮ್ಮ ಮಾಲೂರು ಶಾಸಕರು ಯಾವ ರೀತಿ ಮಾತಾಡ್ತಾರೆ, ನೀವು ಯಾವ ರೀತಿ ಇದ್ದೀರಾ, ಅವ್ರ ವಿರುದ್ಧ ನೀವೇನ್ ಮಾಡ್ತೀರಾ, ನಿಮ್ಮ ವಿರುದ್ಧ ಅವರೆಲ್ಲ ಏನ್ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಿಮ್ಮದನ್ನ ನೀವು ಸರ್ ಮಾಡ್ಕೊಳ್ಳಿ. ಅದನ್ನ ಬಿಟ್ಬಿಟ್ಟು ಸೋತಿರ್ತಕ್ಕಂಥ ಅಭ್ಯರ್ಥಿ ಈ ತರ ಮಾಡಿದ್ದಾರೆ ಅದು ಇದು ಅಂತ ನೇರವಾಗಿ ಆಪಾದನೆ ಮಾಡಕ್ ಬಂದ್ರೆ ನಾನು ನೇರವಾಗಿ ಅದನ್ನ ಮಾಡ್ಬೇಕಾಗುತ್ತೆ. ಅದೇನು ತೊಂದರೆ ಇಲ್ಲ, ಹೆಂಗು ಹೆಸರಲ್ಲಿ ಹೆಸರು ಅದ್ ನೇರವಾಗಿ ಮಾಡ್ಬೇಕಾಗುತ್ತೆ, ಅದ್ರಲ್ಲಿ ತಪ್ಪೇನಿದೆ? ನಿಮ್ದು ಪ್ರೂವ್ ಮಾಡ್ಕೊಂಡ್ರೆ ನೀವು ಪ್ರೂವ್ ಮಾಡ್ಕೊಂಡ್ರೆ, ನಮ್ದೇನಾರ ಇದ್ರೆ ನಾವು ಪ್ರೂವ್ ಮಾಡ್ಕೋತೀವಿ. ಆದ್ರೆ ವೈಯಕ್ತಿಕವಾಗಿ ಇವತ್ತು ಹೇಳ್ತಾ ಇದ್ದೀನಿ, ನಿಮ್ದಿಂದ ನಾನು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಡಾಕ್ಯುಮೆಂಟ್ಗೂ ಕೂಡ ನಾನು ಕೈ ಇಕ್ಕಿಲ್ಲ. ಇದು ನಡೆದಿರ್ತಕ್ಕಂಥದ್ದು. ನಿಮ್ದು ಇಡಿಲಿ ನಿಮ್ದು ಏನಿದೆಯೋ ನೀವು ಪ್ರೂವ್ ಮಾಡ್ಕೊಂಡು ರಾಜಾರೋಷವಾಗಿ ನೀವು ಹೇಳಿದ್ರಲ್ಲ ಅದನ್ನೇ ಪ್ರೂವ್ ಮಾಡ್ಕೊಂಡು ಇದು ಮಾಡ್ರಿ, ಜನರ ಮಧ್ಯೆ ಹೋಗಿ. ಬೇಡ ಅಂದವ್ರು ಯಾರು? ನಾವೇನಾದ್ರು ಕ್ವಶನ್ ಮಾಡಿದೀವಾ? ನಾವೇನಾದ್ರು ಅಕಸ್ಮಾತ್ ಪ್ರೆಸ್ ಮೀಟ್ ಮಾಡಿದಿಲ್ಲ? ಇಡಿ ಅವರು ಅದೇ ಇದು ಫಾರಿನ್ ಕಂಟ್ರಿಲಿ ಇದೆ ಅಂತ ಹೇಳ್ಬಿಟ್ಟು ದಾಳಿ ಮಾಡ್ಬಿಟ್ಟಿದ್ರೆ ಸುಬ್ಬಾರೆಡ್ಡಿ ಅವರು ರಾಜೀನಾಮೆ ಕೊಡಬೇಕು, ಸುಬ್ಬಾರೆಡ್ಡಿ ಅವ್ರ ಮೇಲೆ ಅದ್ ಮಾಡ್ಬೇಕು ಇದು ಮಾಡ್ಬೇಕು ಅಂತ ನಾನೇನೋ ಹೇಳಿದ್ದೀನ? ಎಲ್ಲನ ಮಾತಾಡಿದ್ದೀನ? ನಿಮ್ ಬಗ್ಗೆ ಕಾಮೆಂಟೇ ಮಾಡಿಲ್ಲ ನಾನು. ನಿಮ್ಮನ್ನು ಇಡಿ ಅವ್ರು ಇದು ರೈಡ್ ಮಾಡಿದ್ರೆ ನನಗೇನು ಇದು.
ಬಿಜೆಪಿ ಮಂಡಲ ಅಧ್ಯಕ್ಷರು ಆರ್ ಪ್ರತಾಪ್, ಮುಖಂಡರಾದ ಗುಜೆಪಲ್ಲಿ ಸುಧಾಕರ ರೆಡ್ಡಿ, ಜಿನ್ನಿ, ಪಿಎಸ್ ವೆಂಕಟರೆಡ್ಡಿ, ಗುಡಿಬಂಡ ಗಂಗಿರೆಡ್ಡಿ, ಎಸ್ಆರ್ ನಾಗೇಶ್, ಅಪ್ಪಯ್ಯ ಬಾಬು, ಆರ್ ವೆಂಕಟೇಶ್ ಜಿನ್ನಿ, ಮೂರ್ತಿ, ಲೋಕೇಶ್ ಮತ್ತಿತರರು ಇದ್ದಾರೆ. ಬ್ಯೂರೋ ರಿಪೋರ್ಟ್ ಬಾಗೇಪಲ್ಲಿ, ವರದಿ ಶಾಂತಿ HP.
Yeah.